ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ನಿಶಾನ AJ. ಇವತ್ತಿನಿಂದ ಪ್ರಭುಲಿಂಗೇಶ್ವರ ಜಾತ್ರೆ ಶುರುವಾಗಿದೆ. ಷಟಸ್ಥಲ ಧ್ವಜಾರೋಹಣಕ್ಕಾಗಿ ಊರಿನ ಹಿರಿಯರು ಹಾಗೂ ಯುವಕರು, ಪೂಜ್ಯರು, ಜನಾರ್ದನ್ ಮಹಾರಾಜರು ಎಲ್ಲರೂ ಸೇರಿರುವರು.
ರಘು ಮರುಳ ಶಂಕರ ಗುರು ಶಾಂತ ಸ್ವಾಮಿಗೆ, ಗಚ್ಚಿನ ಮಾತಾಧಿಪತಿ ಗುರು, ಗಚ್ಚಿನ ಮಾತಾಧಿಪತಿ ಗುರು ಚನ್ನಬಸವ ಸ್ವಾಮಿಗೆ ಮಂಗಲಂ ಜಯ ಮಂಗಲಂ ಗುರು ಮಂಗಲಂ ಮುರುಗೇಂದ್ರಗೆ. ಮಠಾಧೀಶಗೆ ಮೂರು ಹೊತ್ತಿನ ನಿತ್ಯ ಪೂಜೆಯು, ಮೂರು ಹೊತ್ತಿನ ನಿತ್ಯ ಪೂಜೆಯು. ಜಯ ಪಾರ್ವತೇಶ್ವರ.
ಪ್ರಭುಲಿಂಗ ಮಹಾರಾಜ್ ಕಿ ಜೈ. ಜೈ ಎಂದು ಜೈಕಾರ ಹಾಕಿ ಪ್ರಭುದೇವರು ಜಾತ್ರೆ ಮಾಡಿದ್ರೆಂದು ಜಗದ್ಗುರು
ದೇಶಕ್ಕೆ ಗುರುಗಳಾಗಿ ಪ್ರದೀಪವನ್ನು ಮೂರ್ತಿ ಪರಶುರಾಮನಾಗುತ್ತಾರೆ ಕಂಡು ಶೂರ ಸಂಕಾರ ಬರುತ್ತಾರೆಂದು ಓ ಜಗದ್ಗುರು ಪಟ್ಟಿ ಕಂಬಳಿಯನ್ನು ಹೊತ್ತಿರುತ್ತಾರೆಂದು ವಿಕ್ರಮ ಕೈಲಾಸದಿಂದ ಇಳಿದಿದ್ದಾರೆಂದು ಕೊಟ್ಟಿರುವ ಬಸವಣ್ಣನ ಭಾವಗಳು ತಂದು ಬಲ್ಲಿಗೆ ಹತ್ತುತ್ತಾರೆಂದು ಓ ಜಗದ್ಗುರು
ಇರುವಂತಹ ಅಲ್ಲಮ ಪ್ರಭು ಕಾಲಲ್ಲಿ ಪಾದರಾಕ್ಷಿ, ಕೈಯಲ್ಲಿ ಕಮಂಡಲ, ಕೊರಳಲ್ಲಿ ರುದ್ರಾಕ್ಷಿ, ತಲೆಯ ಮೇಲೆ ಬಂಗಾರ ಜಡೆಯನ್ನಿಟ್ಟುಕೊಂಡು
ಜಗತ್ತಕ್ಕೆ ಪ್ರಚಂಡ ಗೋ ಜಗದ್ಗುರು.
ಷಟಸ್ಥಲ ಧ್ವಜಾರೋಹಣಕ್ಕಾಗಿ ಊರಿನ ಹಿರಿಯರು, ಯುವಕರು, ಮಿತ್ರರು, ಪೂಜ್ಯರು ಎಲ್ಲರೂ ಸೇರಿ ಧ್ವಜಾರೋಹಣಕ್ಕಾಗಿ ಹೋಗುತ್ತಿರುವುದು.
ತಿಳಿದಿರುವಂತೆ ಷಟಸ್ಥಲ ಧ್ವಜಾರೋಹಣ ಒಂದು ಕಾರ್ಯಕ್ರಮವನ್ನು ಪೂಜ್ಯದ್ವಯರ ನೆರವೇರಿಸಿಕೊಂಡು ಎಲ್ಲ ಗುರುಹಿರಿಯರು ಈ ಒಂದು ಸಭೆಯಲ್ಲಿ ಸೇರಿದ್ದೇವೆ. ಇನ್ನು ಮುಂದಿನ ಕ್ಷಣದಿಂದ ಹಿಡಿದುಕೊಂಡು ನಾಳೆ ಸಾಯಂಕಾಲದವರೆಗೂ ಜಾತ್ರಾ ಮಹೋತ್ಸವದ ಎಲ್ಲ ಕಾರ್ಯಕ್ರಮಗಳನ್ನು ಕುರಿತು ಸವಿಸ್ತಾರವಾಗಿ ಎರಡು ಹಿತನುಡಿಗಳನ್ನು ಆಡೋದಕ್ಕಾಗಿ ಹಿರಿಯರಾಗಿರ್ತಕ್ಕಂಥ ಶ್ರೀ PR ಬಾಂಬವಿ ಅವರನ್ನ ಅತ್ಯಂತ ಭಕ್ತಿಯಿಂದ ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರೂ ಮುಂಜಾನೆ ತಯಾರಾಗಿ ಇಲ್ಲಿಂದನೇ ಎಲ್ಲರೂ ಅಲ್ಲಲ್ಲಿ ನಿಲ್ಲುಕ್ಕಿಂತಲೂ ದೇವಸ್ಥಾನಕ್ಕೆ ಬಂದು ಇಲ್ಲಿ ಸೇವಾ ಮುಖಾಂತರವಾಗಿ ಹೊರಟು ಅಂತಂದ್ರೆ ಒಂದು ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಪಲ್ಲಕ್ಕಿ ಹೋಗಲಿಕ್ಕೆ ಅವಕಾಶ ಆಗ್ತದೆ. ಆ ಒಂದು ದೃಷ್ಟಿಯಿಂದ.
ಲಿಂಗಾಯ ನಮಃ.
2024ನೇ ಸಾಲಿನ ಈ ವರ್ಷದ ನಾಳೆ ದಿವಸ ಅಂದರೆ ಸೋಮವಾರ 16/9/2024ರಂದು ಚಿಮ್ಮಡ ಗ್ರಾಮದ ಹಾಗೂ ವಿನೂತನವಾಗಿ ಜಾತ್ರಾ ಮಹೋತ್ಸವವನ್ನು ಆಚರಿಸುವ ದೃಷ್ಟಿಕೋನದಿಂದ ಒಂದು ದಿನ ಮುಂಚಿತವಾಗಿ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳಿಗೂ ಚಾಲನೆ ನೀಡುವ ಉದ್ದೇಶದಿಂದ ಈ ದಿನದಂದೇ ಶತಸ್ಥಲ ಧ್ವಜಾರೋಹಣವನ್ನು ನೆರವೇರಿಸಿಕೊಂಡು ನಾಳೆಯ ಜಾತ್ರಾ ಮಹೋತ್ಸವದ ಎಲ್ಲ ಸೇವಾ ಕಾರ್ಯಗಳ ಬಗ್ಗೆ
ಹಿರಿಯರ ಮಾರ್ಗದರ್ಶನ ಏನೈತೆ ಅನ್ನೋದು ಎಲ್ಲರಿಗೂ ಗೊತ್ತಿರಂಗಿಲ್ಲ. ಆ ಒಂದು ಕಾರ್ಯಕ್ರಮ ಇವತ್ತು ಸಾಯಂಕಾಲ, ಇವತ್ತು ನಾಳೆ ಭಾಳ ರಶ್ ಆಕೈತಿ ಅಂತೇಳಿ ಟೈಮ್ ಸಿಗಂಗಿಲ್ಲ ಅಂತೇಳಿ ಪೂಜ್ಯರ ಅಣತಿಯಂತೆ ಇವತ್ತು ಧ್ವಜಾರೋಹಣ ಮುಗಿಸೋದನ್ನ ಹಮ್ಮಿಕೊಂಡಿದ್ರು. ಅವ್ರು ಬಂದು ನೆರವೇರಿಸಿಕೊಟ್ಟಾರು. ಅವರಿಗೆ ಗ್ರಾಮದ ವತಿಯಿಂದ ತುಂಬುಳದ ಅಭಿನಂದನೆಗಳು ಸಲ್ಲಿಸ್ತೀನಿ. ಇನ್ನು ಇವತ್ತು ಈ ಈ ಈ ಈ ವೇಳೆಯಿಂದ ನಮ್ಮ ಜಾತ್ರೆ ಪ್ರಾರಂಭ. ಸಾಯಂಕಾಲ 9 ಗಂಟೆಗೆ ಎಲ್ಲ ಸಮಾಜದ ಹಿರಿಯರು ನಮ್ಮ ಗ್ರಾಮದ ಪದ್ಧತಿಯಂತೆ ಮಲ್ಲಯ್ಯನ ಗುಡಿಗೆ ಸೇರಬೇಕು. ಆ ಕಾರ್ಯಕ್ರಮಕ್ಕೂ ನಮ್ಮ ಪೂಜ್ಯರು ಪೂಜ್ಯದ್ವಯರು ಇಬ್ಬರೂ ಕೂಡ ಅಲ್ಲಿ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿ ಚಿಮ್ಮಡ ಗ್ರಾಮದ ಆರಾಧ್ಯ ದೈವ ಅಲ್ಲಮ ಪ್ರಭುಲಿಂಗೇಶ್ವರರ ಪಾದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಧ್ವಜಾರೋಹಣ ಕಾರ್ಯಕ್ರಮದ ದಿವ್ಯ ಸ್ಥಾನ ಸ್ಥಾನ ವಹಿಸಿರ್ತಕ್ಕಂಥ ಶ್ರೀಮನ್ಯರಂಜನ ಪ್ರಣವ ಸ್ವರೂಪಿ ಪ್ರಭು ಮಹಾಸ್ವಾಮಿಗಳ ಚಿಮ್ಮಡವರಲ್ಲಿ ಕೂಡ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ರಘುನಾಥ್ರಿ ಸಾಧು ಮಹಾರಾಜ ಮಠದ ಜನಾರ್ದನ ಮಹಾರಾಜರಲ್ಲಿ ಕೂಡ ಭಕ್ತಿ ಪ್ರಣಾಮ ಸಲ್ಲಿಸಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರಭುಲಿಂಗೇಶ್ವರ ಅರ್ಚಕರೇ, ಸೇವಕರೇ ಹಾಗೂ ನಮ್ಮ ಗ್ರಾಮದ ಎಲ್ಲ ಪೂಜ್ಯ ಹಿರಿಯರಲ್ಲಿ ಹಾಗೂ ಯುವಕರಲ್ಲಿ ವಿನಂತಿ ಏನಪ್ಪಾ ಅಂತಂದ್ರೆ, ಈಗಾಗಲೇ ಒಂದು ತಿಂಗಳಿಂದ ಅಜ್ಜಾರ ಸಾನ್ನಿಧ್ಯದೊಳಗೆ ಕೆಲವೊಂದು ಹತ್ತಾರು ಸಭೆ ಸಮಾರಂಭಗಳನ್ನು ಮಾಡಿ ಗುಡ್ಡದ ಮೇಲಿರುವ ಪ್ರಭುಲಿಂಗೇಶ್ವರ ಜಾತ್ರೆಯ ರಸ್ತೆಯ ರೂಪುರೇಷೆಗಳನ್ನ ರೂಪಿಸಿ ಸಾಕಷ್ಟು ಬದಲಾವಣೆಗಳನ್ನ ಶ್ರೀಮನ್ಯರ್ಜುನ ಪ್ರಣವ ಸ್ವರೂಪಿ ಪ್ರಭು ಮಹಾಸ್ವಾಮಿಗಳವರು ಒಂದು ತಿಂಗಳಿಂದ ಅವಿರತ ಶ್ರಮದಿಂದ ಇವತ್ತಿನ ತನಕ ಇಲ್ಲಿ ಕಾರ್ಯಕ್ರಮ ನಡೆದವು. ಈ ಅಜ್ಜಾರ ಅಣತಿಯಂತೆ ಅವ್ರ ಟೈಮಿಂಗ ಎಷ್ಟು ಗಂಟೆಗೆ ಪಲ್ಕಿ ಹಬ್ಸೋದು, ಅಲ್ಲಿ ಎಷ್ಟು ಗಂಟೆಗೆ ಮಹಾಪ್ರಸಾದ್ ಪೂಜೆ ಮಾಡೋದನ್ನ ಅಜ್ಜಾರ್ ಹೇಳ್ತಾರೋ. ಆ ಒಂದು ಕಾರ್ಯಕ್ರಮದಾಗ ಏನು 100 ಮನುಷ್ಯ ಒಂದು ಕಾರ್ಯಕರ್ತರು ಈಗಾಗಲೇ ಒಂದು ತಿಂಗಳ ಶ್ರಮ ಪಟ್ಟಿರಿ. ಇನ್ನು ಬಂದಂಥವ್ರಿಗೂ ಕೂಡ ತಿಳಿಸಿ ಹೇಳಿ, ನಾಳೆ ಏನೋ ನಮ್ಮ ಜಾತ್ರೆ ಒಳಗೆ ಏನೋ ಒಂದು ಕಪ್ ಚುಕ್ಕೆ ಬರ್ಲಾರ್ದಂಗ ಎಲ್ಲ ಹಿರಿಯರು, ಯುವಕರು, ಕಾರ್ಯಕರ್ತರು ನಿಂತು ನಡೆಸ್ಕೊಡ್ಬೇಕಂತೇಳಿ ಚಿಮ್ಮಡ ಗ್ರಾಮ ಪರವಾಗಿ ವಿನಂತಿ ಪೂರ್ವಕ ಕೇಳಿಕೊಳ್ತೇನೆ.
ನುಡಿಗಳನ್ನಾಗಿರ್ತಕ್ಕಂತಹ ಬಿ.ಆರ್.
ಅಮ್ಮ ಹಿರಿಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದರ ಇನ್ನೋರ್ವ ಹಿರಿಯರಾಗಿರ್ತಕ್ಕಂತಹ GM Poojary ಅವರು ಸಹಿತ ಈ ಒಂದು ಕಾರ್ಯಕ್ರಮದ ಕುರಿತು ಎರಡು ನುಡಿಗಳನ್ನು ಆಡಬೇಕಾಗಿ ವಿನಂತಿ.
ಶ್ರೀ ಅಲ್ಲಂಪ್ರಭು ಪಾದಕ್ಕೆ ನಮಸ್ಕರಿಸಿ, ಗುರುಗಳಿಗೆ ನಮಸ್ಕರಿಸಿ ಹಾಗೂ ಮಹಾರಾಜರಿಗೆ ನಮಸ್ಕರಿಸಿ, ಎಲ್ಲ ಹಿರಿಯರಿಗೆ ನಮಸ್ಕರಿಸಿ. ಇಷ್ಟು ವರ್ಷ ಜಾತ್ರೆ ಆಗೋದೇ ಬೇರೆ, ಈ ವರ್ಷ ಜಾತ್ರೆ ಆಗೋದೇ ಬೇರೆ ರೀ. ಯಾಕಂದ್ರೆ ಈ ವರ್ಷದ ಜಾತ್ರೆ ಅಗದಿ ಒಂದು ವಿಜೃಂಭಣೆಯಿಂದ ಆಗ್ತೈತೆ ಅಂತೇಳಿ ಎಲ್ಲರ ಮನಸ್ಸಿನಾಗ ಐತಿ. ಇನ್ನೊಂದು ಏನಂದ್ರೆ, ಇವತ್ತು ಧ್ವಜಾರೋಹಣ ಮಾಡಿಲ್ಲ, ಪ್ರತಿ ವರ್ಷ ಒಂದು ದಿವಸ ಮುಂಚಿತ ಆದ್ರೂ ಎಲ್ಲ ಊರಾಗ ಮಂದಿ ಸಹಿತ ಗುರ್ತಾಗ್ಬೇಕ, 2 ದಿವಸ ಜಾತ್ರೆ ಆದಂಗೆ ಆಗ್ಬೇಕಂತ ಹೇಳಿ ನಮ್ದು ವಿನಂತಿ.
ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಶ್ರೀಮಠದ ಇದುವರೆಗೆ ಈ ಒಂದು ಷಟಸ್ಥಲ ಧ್ವಜಾರೋಹಣದಲ್ಲಿ ಉಪಸ್ಥಿತಿಯನ್ನು ದಯಪಾಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಶ್ರೀ ರಘುನಾಥ ಪ್ರಿಯ ಸಾಧು ಮಹಾರಾಜರ ಮಠದ ಪರಮ ಪೂಜ್ಯರಾದ ಪರಮ ಪೂಜ್ಯ ಜನಾರ್ದನ ಮಹಾರಾಜರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಎರಡು ಆಶೀರ್ವಚನ ನುಡಿಗಳನ್ನು ಆಡಬೇಕಾಗಿ.
ಎಲ್ಲರೂ ಯಾರ ಸೇವೆಯನ್ನು ಮಾಡಿರುತ್ತಾರೆಯೋ ಅವರ ಸಹ ಕುಟುಂಬ ಸಹ ಪರಿವಾರದ ಮೇಲೆ ಪೂರ್ಣ ಕೃಪಾ ಆಶೀರ್ವಾದ ಇಟ್ಟು ತನ್ನ ಜಾತ್ರೆಯನ್ನು ಯಾವ ರೀತಿ ಮಾಡಿಕೊಳ್ಳಬೇಕು ಅನ್ನುವುದನ್ನು ನಿಮ್ಮೆಲ್ಲರ ಮನಸ್ಸಿನಿಂದ ಆ ಪ್ರಭುಲಿಂಗೇಶ್ವರ ಕೃಪಾ ಆಶೀರ್ವಾದದಿಂದ ಉತ್ತಮ ರೀತಿಯಲ್ಲಿ ಪಾಲ್ಗೊಳ್ಳುವುದರಲ್ಲಿ ಸಂದೇಹವಿಲ್ಲ. ಕಾರಣ, ಪ್ರಭುಲಿಂಗೇಶ್ವರ ಕೃಪಾ ಆಶೀರ್ವಾದ ಸದೈವಾಗಿ ನಮ್ಮ ಗ್ರಾಮದ ಮೇಲೆ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಮೇಲೆ ಇದೆ ಅಂತಕ್ಕಂತಹ ವಿಶೇಷ ಅವರ ವಚನಗಳನ್ನೇ ಸಾರ್ತಾ ಇತ್ತು. ಅದಕ್ಕಾಗಿ ನಮ್ಮಲ್ಲಿ ಅಂಥ ಜಾತ್ರೆ ಯಾವುದು? ಅನ್ನಪ್ರಸಾದದ ಜಾತ್ರೆ ಅಲ್ಲಿ ಪ್ರಸಿದ್ಧ. ಲಕ್ಷಗಟ್ಟಲೆ ಗಂಟೆ ಇದ್ದ ದೇವಸ್ಥಾನ ಒಂದು ಪ್ರಸಿದ್ಧ ಉತ್ತರ ಭಾರತದ ಉತ್ತರಾಖಂಡದಲ್ಲಿ ಲಕ್ಷಾಂತರ ಗಂಟೆಗಳಿವೆ, ಗಂಟೆಗಳಿಂದ ಪ್ರಸಿದ್ಧ. ಆದರೆ ಚಿಮ್ಮಡ ಗ್ರಾಮದ ವಿಶೇಷ ಪ್ರಭುಲಿಂಗೇಶ್ವರ ಜಾತ್ರೆಯಲ್ಲಿ ಅನ್ನ ಸಂತರ್ಪಣೆಯ ಲಕ್ಷಾಂತರ ಜನರಿಗೆ ಮುಟ್ಟುವಂತಹದ್ದೊಂದು ವಿಶೇಷ ಕಾರ್ಯಕ್ರಮ ಇದು ಜಗತ್ತಿನಲ್ಲಿ. ಯಾಕೆ ಎಲ್ಲಿ ಅನ್ನದಾನದ ಅಲ್ಲಿ ಪರಮೇಶ್ವರ ಇದ್ದಾನಂತ. ಎಲ್ಲವೂ ಸಾಕನಂಗಿಲ್ಲ, ಆದರೆ ಮಹಾಪ್ರಸಾದ ಮಾತ್ರ ಸಾಕು. ಯಾಕೆ? ಅದರಿಂದ ತೃಪ್ತಿಯಾಗಿಬಿಡ್ತದೆ. ಎಷ್ಟೋ ಮಂದಿ ರೋಗ ರುಜಿನಗಳು ಹೋಗಿಬಿಡ್ತಾವೆ, ಎಷ್ಟೋ ಮಂದಿ ಇಚ್ಛಾ ತೃಪ್ತ ಮಾಡಿಬಿಡ್ತದೆ. ಯಾರ ಮನಸ್ಸಿನಾಗ ಏನದ ಅದ ಪ್ರಸಾದ ಎಲ್ಲರಿಗೂ ಮುಟ್ಟಿ ಅವರ ಮನೋರಥ ಪೂರ್ಣ ಮಾಡುವಂಥ ಒಂದು ಅದ್ಭುತವಾದಂತಹ ಶಕ್ತಿ ಅದೇ ಸ್ಥಾನದಾಗದ. ಆ ಕೃಪಾದೃಷ್ಟಿ ಪ್ರಭುಲಿಂಗೇಶ್ವರ ಎಲ್ಲರ ಮೇಲೆ ಆಶೀರ್ವಾದ ಸ್ವರೂಪದಿಂದ ಇಟ್ಟು ನಮ್ಮೆಲ್ಲರ ಕಡೆಯಿಂದ ನಿರ್ಧಾರಿತವಾಗಿ ನಿರ್ದಿಷ್ಟವಾಗಿ ಸ್ವಯಂ ಭಕ್ತಿಯಿಂದ ನಮ್ಮ ಸೇವೆಯನ್ನು ಅವನು ರುಜು ಮಾಡಿಕೊಳ್ಳುವುದರಲ್ಲಿ ಸಂದೇಹವಿಲ್ಲ ಅಂತ ಹೇಳಿ ನನ್ನನ್ನು ಈ ಷಟಸ್ಥಲದ ಜಗದ ಪೂರ್ವ ದಿನದಂದು ಕರೆಯಿಸಿ ತಮ್ಮಲ್ಲಿ ಸಹಭಾಗಿಯಾಗಿ ಮಾಡಿಕೊಂಡ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕುರಿತಾಗಿ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಆಶೀರ್ವಾದವನ್ನು ನೀಡಿರ್ತಕ್ಕಂತಹ ಪರಮ ಪೂಜ್ಯರಿಗೆ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇದೀಗ ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಶ್ರೀಮಠದ ಪರಮ ಪೂಜ್ಯರು ಆಶೀರ್ವಚನ ನುಡಿಗಳನ್ನು ಆಡಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಬಸವಾದಿ ಪ್ರಮುಖರನ್ನು ಸ್ಮರಣೆ ಮಾಡಿಕೊಂಡು, ಈ ಕ್ಷೇತ್ರದ ಒಡೆಯನಾಗಿರ್ತಕ್ಕಂತಹ ಶ್ರೀ ಅಲ್ಲಂಪ್ರಭುವನ್ನು ಸ್ಮರಣೆ ಮಾಡಿಕೊಂಡು, ಶ್ರೀ ಅಲ್ಲಂಪ್ರಭು ದೇವರ ಜಾತ್ರೆಯ ನಿಮಿತ್ತವಾಗಿ ಪ್ರಥಮವಾಗಿರ್ತಕ್ಕಂತಹ ಷಟಸ್ಥಲ ಧ್ವಜಾರೋಹಣದ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಚರಣೆ ಜನಾರ್ದನ ಮಹಾರಾಜರಲ್ಲಿ ಹಾಗೂ ಊರಿನ ಎಲ್ಲ ಹಿರಿಯರೇ ಹಾಗೂ ಎಲ್ಲ ಯುವಕರೇ, ಇವತ್ತು ಪ್ರತಿ ವರ್ಷ ಜಾತ್ರೆಯ ದಿನದಂದೇ ಷಟಸ್ಥಲ ಧ್ವಜಾರೋಹಣವನ್ನು ಹಲವಾರು ವರ್ಷಗಳಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥದ್ದು. ಈ ವರ್ಷ ಒಂದಿನ ಮುಂಚಿತವಾಗಿ ಆ ಒಂದು ಷಟಸ್ಥಲ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕು ಎಂಬತಕ್ಕಂತಹ ಊರಿನ ಎಲ್ಲರ ಹಿರಿಯರ ಇಚ್ಛೆಯಂತೆ ಇವತ್ತು ಷಟಸ್ಥಲ ಧ್ವಜಾರೋಹಣವನ್ನು ನೆರವೇರಿಸಿ ಸಾಯಂಕಾಲ ಅನ್ನಪ್ರಸಾದ ಅನ್ನದ ಅಕ್ಕಿಯ ಮೆರವಣಿಗೆ ಮುಖಾಂತರವಾಗಿ ಸಾಗಿ ನಾಳಿನ ದಿನ ಅನ್ನದ ಪ್ರಸಾದ ಪ್ರಾರಂಭ ಯಾವ ಮುಹೂರ್ತದಲ್ಲೇ ಅದನ್ನು ಮಾಡತಕ್ಕಂಥದ್ದು. ಆ ರೀತಿಯಾಗಿರ್ತಕ್ಕಂತಹ ಬೆಳಗಿನ 3 ಗಂಟೆಗೆ ಆ ಒಂದು ಅಗ್ನಿ ಸ್ಪರ್ಶದೊಂದಿಗೆ ಮುಂದಿನ ಕಿಚಡಿಯ ಪ್ರಸಾದದ ವ್ಯವಸ್ಥೆ ನಡೀತಾ ಇದೆ. ಆ ನಂತರವಾಗಿರ್ತಕ್ಕಂತಹ ಬೆಳಗಿನ ಪಲ್ಕಿ ಉತ್ಸವವನ್ನು ಬೆಳಗ್ಗೆ 8ರಿಂದ 9 ಗಂಟೆಯ ಒಳಗಾಗಿ ಈ ಒಂದು ದೇವಸ್ಥಾನದಿಂದ ಹೊರಟು ಆದರೆ ಜನಸಂಖ್ಯೆ ಬರುವುದರಿಂದ ನಾವು 12 ಗಂಟೆಗೆ ಮಾಡಿದಂತಂದ್ರೆ ಬಹಳಷ್ಟು ಸಮಸ್ಯೆ ಆಗುವುದರಿಂದ ಎಷ್ಟು ನಾವು ಕೆಳಗಡೆ ಬರ್ತಾ ಇದೀವೋ ಅಷ್ಟು ಜನರಿಗೆ ಅನ್ನದ ಪ್ರಸಾದ, ಅನ್ನದ ವ್ಯವಸ್ಥೆ ಎಲ್ಲರಿಗೂ ಆಗೋದ್ರಿಂದ ಆ ಕಾರಣಕ್ಕಾಗಿ ಈ ವರ್ಷ ಮುಂಜಾನೆ 10 ಗಂಟೆಗೆ ಪ್ರಸಾದ ಪೂಜೆ ಮಾಡಿ ಬಂದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಬೇಕೆಂಬತಕ್ಕಂತಹ ತಮ್ಮ ಊರಿನ ಗ್ರಾಮದ ಎಲ್ಲ ಹಿರಿಯರಾದಿಯಾಗಿ ಎಲ್ಲರೂ ನಿಂತ್ಕೊಂಡು ನಮಗೆ ವ್ಯವಸ್ಥೆ ಮಾಡಿದ್ದಾರೆ ಎಂಬತಕ್ಕಂತಹ ಒಂದು ವಿಶ್ವಾಸ ಜನರಿಗಿರ್ತದೆ. ಅದೇ ಎಲ್ಲ ಕಡೆಯಲ್ಲಿ ಪ್ರಸಾರ ಆಗ್ತದೆ. ಯಾಕಂದರೆ ಹಿಂದಿನ ಹಿರಿಯರು ಸಹಿತವಾಗಿ ಅದೇ ರೀತಿಯಾಗಿ ಮಾಡಿಕೊಂಡು ಬಂದಿದ್ದಾರೆ. ಈಗೂ ಸಹಿತವಾಗಿ ಅದನ್ನು ಮಾಡಿಕೊಂಡು ಹೋಗೋಣ ಎಂಬತಕ್ಕಂತಹ ವಿಶ್ವಾಸ. ನಾಳೆ ಬೆಳಗ್ಗೆ 8ರಿಂದ 9 ಗಂಟೆ ಒಳಗಾಗಿ ಈ ಅಲ್ಲಂಪ್ರಭು ದೇವರ ದೇವಸ್ಥಾನದಿಂದ ಮೇಲಿನ ಗುಡ್ಡಕ್ಕೆ ಪಲ್ಲಕ್ಕಿ ನಂದಿಕುಲಾದಿಯಾಗಿ ಎಲ್ಲರೂ ಹೋಗೋಣ. ಅದಕ್ಕೆ.
ಜಾತ್ರಾ ಮಹೋತ್ಸವ ಕುರಿತಾಗಿ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಪರ ಆಶೀರ್ವಚನವನ್ನು ದಯಪಾಲಿಸಿರುವ ಪರಮ ಪೂಜ್ಯರಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ.
ಈ ಒಂದು ಸಭೆಯ ನಂತರ ಎಲ್ಲ ಸದ್ಭಕ್ತರು ಹಾಗೂ ಹಿರಿಯರು ಪ್ರಭುಲಿಂಗೇಶ್ವರ ಸೇವಾ ಸಮಿತಿಯ ಕಚೇರಿಗೆ ಬರಬೇಕಾಗಿ ತಮ್ಮಲ್ಲಿ ಅತ್ಯಂತ ಭಕ್ತಿಯಿಂದ ವಿನಂತಿಯನ್ನು ಮಾಡಿಕೊಳ್ತಾ, ಇಲ್ಲಿಗೆ ಈ ಒಂದು ಷಟಸ್ಥಲ ಧ್ವಜಾರೋಹಣದ ನಂತರದ ಸಭೆಯನ್ನ ಸಮಾಪ್ತಿಗೊಳಿಸಿ ಎಲ್ಲರೂ ಮುಂದಿನ ಸೇವಾ ಕಾರ್ಯಗಳಲ್ಲಿ ತೊಡಗೋಣ ಎಂಬಂತಹ ಮನವಿಯೊಂದಿಗೆ ಈ ಒಂದು ಸಭೆಯನ್ನು ಇಲ್ಲಿಗೆ ಸಮಾಪ್ತಿಗೊಳಿಸುತ್ತೇವೆ.